ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಲು green screen ವಿಡಿಯೋವನ್ನು ಹೇಗೆ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ನೀವು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ನೀವು ಯಾವ ಥರ green screen ವಿಡಿಯೋವನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಅಥವಾ ಬೇರೆಯವರ ಶಾರ್ಟ್ ವಿಡಿಯೋಗಳನ್ನು green screen video ಮೂಲಕ ಅಪ್ಲೋಡ್ ಮಾಡಿ ನೀವು ಕೂಡ ದುಡ್ಡು ಮಾಡಬಹುದು. ಹೇಗೆಪ್ಪ ಅಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ನು ನೋಡಿ ಫುಲ್ ಸಂಪೂರ್ಣವಾಗಿ.
Green screen video ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ಈ ಸ್ಕ್ರೀನ್ ರೆಕಾರ್ಡಿಂಗ್ ಮೂಲಕ ತಿಳಿಸ್ಕೊಡ್ತೀನಿ. ನೀವು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಮೊದಲನೇದಾಗಿ ಯೂಟ್ಯೂಬ್ ಆ್ಯಪನ್ನು ಓಪನ್ ಮಾಡಿಕೊಂಡು ಆಮೇಲೆ ನೀವು ರೀಲ್ಸ್ ಶಾರ್ಟ್ ವಿಡಿಯೋವನ್ನು ನೋಡಿ, ಅದರಲ್ಲಿ ಯಾವುದು ವೈರಲ್ ಆಗಿರುತ್ತೆ ಅಲ್ಲ, ಆ ವೈರಲ್ ವಿಡಿಯೋವನ್ನು ನೀವು green screen video ಆಗಿ ಕನ್ವರ್ಟ್ ಮಾಡ್ಬೋದು.
पहले रील देखो, फिर कमेंट के मजे लेके जाना दोस्तों।
ಹೇಗೆ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಪೂರ್ಣವಾಗಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ವೈರಲ್ ವಿಡಿಯೋ ಅಂತ ಸರ್ಚ್ ಮಾಡಬೇಕು. ಫಸ್ಟ್ ಆಫ್ ಆಲ್ ಈ ವೈರಲ್ ವಿಡಿಯೋ ಶೇರ್ ಬಟನ್ ಕೆಳಗಡೆ ರಿಮಿಕ್ಸ್ ಅಂತ ಇರುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ green screen ಎಫೆಕ್ಟ್ ಅಂತ ಇರುತ್ತೆ. ಅಲ್ಲಿ ನೀವು green screen ಎಫೆಕ್ಟನ್ನು ಹಾಕಬೇಕು. ನೀವು ಹಾಕಿದ ಮೇಲೆ ಈ ಥರ ಸ್ಕ್ರೀನ್ ಓಪನ್ ಆಗುತ್ತೆ. ಅಲ್ಲಿ ನೀವು ನೆಕ್ಸ್ಟ್ ಅಂತ ಕ್ರಿಯೇಟ್ ಅಂತ ಕ್ಲಿಕ್ ಮಾಡಬೇಕು. ಆಮೇಲೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದರ ನಂತರ ನೀವು ವೇಟ್ ಮಾಡಬೇಕು. ವೇಟ್ ಮಾಡಿದ ತಕ್ಷಣ ನೀವು ಅದು ಓಪನ್ ಆಗುತ್ತೆ, ನಿಮ್ಮ ಕ್ಯಾಮ್ರಾ ಓಪನ್ ಆಗುತ್ತೆ. ಕ್ಯಾಮ್ರಾ ಓಪನ್ ಆದಮೇಲೆ ನೀವು ಮೈಕನ್ನು ಆನ್ ಮಾಡಬೇಕು. ಆನ್ ಮಾಡಿದ ತಕ್ಷಣ ನೀವು ಏನಾದರೂ ಮಾತಾಡಬೇಕು, ಇಲ್ಲ ಸುಮ್ಮ ಕೂತ್ರೆ ಯಾವುದೇ ರೀತಿಯ ಮೊನಿಟೈಸೇಷನ್ ಅದು ಆಗೋದಿಲ್ಲ. ನೀವು ಏನಾದರೂ ಮಾತಾಡಬೇಕು. ಮಾತಾಡಿದ ತಕ್ಷಣ ನಿಮಗೆ ಆ ವಿಡಿಯೋವನ್ನು ಮೊನಿಟೈಸೇಷನ್ ಆಗಲು ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ. ನೀವು ವಿಡಿಯೋ ಮಾಡುವಾಗ ಏನಾದರೂ ಮಾತಾಡ್ತಿರಬೇಕು. ವಿಡಿಯೋ ಮಾಡಿದ ತಕ್ಷಣ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಆಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ವಿಡಿಯೋ ಯಾವುದ್ರ ಬಗ್ಗೆ ಅಂತ ಅದು ಟೈಟಲ್ ಅದು ಹಾಕಬೇಕು. ಆ ಟೈಟಲಲ್ಲಿ ನೀವು ಏನು ಹಾಕಬೇಕಂದ್ರೆ, ಫಸ್ಟ್ ಆಫ್ ಆಲ್ ನೀವು ಥಂಬ್ನೇಲ್ ಚೇಂಜ್ ಮಾಡ್ಕೋಬೇಕು. ಥಂಬ್ನೇಲ್ ಚೇಂಜ್ ಮಾಡಬೇಕು ಅಂದರೆ ಅಲ್ಲಿರುವ ಅಟ್ರಾಕ್ಟಿವ್ ಥಂಬ್ನೇಲನ್ನು ವಿಡಿಯೋ ಫೋಟೋ ಅಥವಾ ಇಂಥ ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ಥಂಬ್ನೇಲ್ ಚೇಂಜ್ ಮಾಡಿದ ತಕ್ಷಣ ನೀವು ಕ್ಯಾಪ್ಷನಲ್ಲಿ ಟೈಟಲ್ ಮತ್ತು ಈ ಕೆಟಗರಿ ಮತ್ತು alternate content yes or no ಅಂತ ಅಪ್ಲೋಡ್ ಮಾಡಬೇಕು. ಇದು ಅಲ್ಟರ್ನೇಟ್ ಕಂಟೆಂಟ್ ಆಗದೇ ಇರೋದ್ರಿಂದ ನೋ ಅಂತ ಕಂಪ್ಲೀಟ್ ಮಾಡಬೇಕು. ಆಮೇಲೆ ಇದನ್ನು ಅನ್ಲಿಸ್ಟೆಡ್ ಆಗಿ ಇರಬೇಕು. ಯಾಕಂದರೆ ಈ YT ಸ್ಟುಡಿಯೋನಲ್ಲಿ ಏನಾದರೂ ಚೇಂಜಸ್ ಮಾಡಬೇಕಂದ್ರೆ ಇನ್ನು ಅಪ್ಲೋಡ್ ಮಾಡಿದ ತಕ್ಷಣ YT ಸ್ಟುಡಿಯೋಗೆ ಹೋಗಿ ಚೇಂಜಸ್ ಮಾಡ್ಬೋದು. ಅಲ್ಲಿ ನೀವು ಕೆಟಗರಿ ಚೇಂಜ್ ಮಾಡ್ಬೋದು, ಪ್ಲಸ್ ಯಾವುದೇ ರೀತಿಯ ಟ್ಯಾಗ್ಗಳನ್ನು ಹಾಕ್ಬೋದು. ಮತ್ತು ಈ ಕ್ಯಾಪ್ಷನಲ್ಲಿ ಏನು ಬರಬೇಕಂದ್ರೆ green screen video ಅಥವಾ ಟ್ರೆಂಡಿಂಗ್ ಜಾನಪದ ಸಾಂಗ್ ಅಥವಾ ವೈರಲ್ ವಿಡಿಯೋ, YT shorts ಅಂತ, ರೀಲ್ಸ್ ಅಂತ ಹ್ಯಾಶ್ಟ್ಯಾಗನ್ನು ಬಳಸಿ ನೀವು ಟೈಟಲನ್ನು ಕಂಪ್ಲೀಟ್ ಮಾಡಬೇಕು.
ನಿಮ್ಮ ವಿಡಿಯೋ ನೀವು ಅಪ್ಲೋಡ್ ಮಾಡಿದ ಮೇಲೆ ಅದು ಅನ್ಲಿಸ್ಟೆಡ್ ಆಗಿರುತ್ತೆ. ನೀವು ಅಪ್ಲೋಡ್ ಆಗಿದ ಮೇಲೆ ಆ ವಿಡಿಯೋವನ್ನು ಸೆಟ್ಟಿಂಗ್ ಯೂಟ್ಯೂಬ್ YT studio ಸೆಟ್ಟಿಂಗಲ್ಲಿ ಹೋಗಿ ನೀವು ಅದನ್ನು ಕೆಟಗರಿ ಮತ್ತು ಇದು ಕೆಟಗರಿ ಆಗಲಿ ನೀವು ಕಮೆಂಟ್ ಆಗಲಿ, ಟ್ಯಾಗ್ ಆಗಲಿ, ಡಿಸ್ಕ್ರಿಪ್ಷನ್ ಆಗಲಿ, ಯಾವುದೇ ರೀತಿಯ ಚೇಂಜಸ್ಸನ್ನು ಮಾಡ್ಕೋಬಹುದು. ನೀವು ಅಲ್ಲಿ ಹೋಗಿ ಚೇಂಜಸ್ ಮಾಡ್ಕೊಂಡು ಆದಮೇಲೆ ನೀವು ಅನ್ಲಿಸ್ಟೆಡ್ ಇದು ಇರುವಂಥ ವಿಡಿಯೋವನ್ನು ನೀವು ಪಬ್ಲಿಕ್ ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಲೈಕ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ.